ಖಾಸಗಿ ಬಸ್ ಮತ್ತು ಕಾರಿನ ನಡುವೆ ಅಪಘಾತ ಸಂಭವಿಸಿದ ಪರಿಣಾಮ ಕಾರಿನಲ್ಲಿದ್ದ ಐವರು ಸಣ್ಣಪುಟ್ಟ ಗಾಯಗಳೊಂದಿಗೆ ಪ್ರಾಣಾಪಾಯದಿಂದ ಪಾರಾದ ಘಟನೆ ಪೊನ್ನಂಪೇಟೆ ತಾಲೂಕಿನ ಮುಗುಟಗೆರೆ ಗ್ರಾಮದ ಶ್ರೀ ಕುಟ್ಟಿಚಾತ ದೇವಸ್ಥಾನದ ಎದುರಿನ ಮುಖ್ಯ ರಸ್ತೆಯಲ್ಲಿ ನಡೆದಿದೆ. ಪೊನ್ನಂಪೇಟೆಯಿಂದ ಬಲ್ಯಮುಂಡೂರು ಕಡೆಗೆ ಹೋಗುತ್ತಿದ್ದ ಆಲ್ಟೋ ಕಾರು ವಾಹನವೊಂದು ಓವರ್ಟೇಕ್ ಮಾಡುವ ಸಂದರ್ಭ ಕಾನೂರಿನಿಂದ ಪೊನ್ನಂಪೇಟೆ ಕಡೆ ಬರುತ್ತಿದ್ದ ಮಂಜುನಾಥ ಬಸ್ಗೆ ಡಿಕ್ಕಿ ಹೊಡೆದಿದೆ. ಅಪಘಾತದ ತೀವ್ರತೆಗೆ ಕಾರಿನ ಮುಂಭಾಗ ಸಂಪೂರ್ಣ ಜಖಂಗೊಂಡಿದ್ದು, ಬಸ್ಗೂ ಹಾನಿಯಾಗಿದೆ. ಕೈಕೇರಿ ನಿವಾಸಿ ಲಕ್ಷ್ಮಣ ಎಂಬುವರಿಗೆ ಸೇರಿದ ಕಾರಿನಲ್ಲಿ ಐದು ಮಂದಿ ಪ್ರಯಾಣಿಸುತ್ತಿದ್ದು, ಚಾಲಕ ಲಕ್ಷ್ಮಣ್ ಹಾಗೂ ವಿವೇಕ್, ಮುನ್ನಾ, ಮುನೀಸ್, ರತ್ನ ಎಂಬುವರಿಗೆ ಸಣ್ಣಪುಟ್ಟ ಗಾಯಗಳಾಗಿದ್ದು, ಗಾಯಾಳುಗಳಿಗೆ ಗೋಣಿಕೊಪ್ಪ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಘಟನಾ ಸ್ಥಳಕ್ಕೆ ಪೊನ್ನಂಪೇಟೆ ಪೊಲೀಸ್ ಠಾಣಾಧಿಕಾರಿ ನವೀನ್, ಕ್ರೈಂ ಪಿಎಸ್ಐ ಸುಬ್ರಮಣಿ ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿ ಮುಂದಿನ ಕ್ರಮ ಕೈಗೊಂಡಿದ್ದಾರೆ. KODAGU CHANNEL ವರದಿ, ಚಂಪಾ ಗಗನ, ಪೊನ್ನಂಪೇಟೆ.
ಓ, ಮೂವ್ ಮಾಡು ಅಕ್ಕ, ರೈಟ್ಗೆ ಹಿಂಗೆ ಬಸ್ ಇದು.
ರೈಟ್ಗೆ.
ಗೊಬ್ಬರ ಇಟ್ಟಿಲ್ಲ.
ಇಲ್ಲೇ ಬಂದ ನಿಂತೆ ಬಸ್. ಬ್ಯಾಕ್ಲೂರು ವ್ಯಾನ್ ಬಂದ ಉಂಟು. ವ್ಯಾನ್ ಬ್ಯಾಕ್ ಈ ಕಾರ್ ಹಿಂಗೆ ಬಿರಿಯಾನಿ ಬಸ್ ಕರೆಕ್ಟ್ ನಾಲ್ಕು ಪಾಸ್ ಆಯ್ತು ಟರ್ನಲ್ಲಿ.
ಇವ ಓವರ್ಟೇಕ್ ಮಾಡ್ತೀಯಾ?
ಇವ ವ್ಯಾನ್ ಓವರ್ಟೇಕ್ ಮಾಡಿ ಈ ಸೈಡಿಗೆ.
ಅವು.
ಇದು ಈ ಕಡೆ ಕೈ ಯಾರಿಗೂ ಅಂತ ಮೇಜರ್ ಇದೇನಿಲ್ಲ. ನಿಮ್ಮ ಕಡೆ ಲಕ್ಷ್ಮಣ ಅಂತಲ್ಲ?
ಅದೇ ಇಲ್ಲಿ ಗಾಯ ಆಗಿದೆ, ಸ್ಕಿನ್ ಹೋಗಿದೆ.
ಈ ಕಾರ್.
ಡ್ರೈವರ್ ಇವರಿಲ್ಲ, ಬಸ್ ಡ್ರೈವರ್. ಲೇಬರ್ ಈಗ ಯಾರು ಏಜೆಂಟ್ ಯಾರು? ಲೇಬರ್ ಎಲ್ಲ ಲೇಬರ್.
ಕಂಡಕ್ಟರ್.
ಕಂಡಕ್ಟರ್ ಬೇಡ, ಕಂಡಕ್ಟರ್ ಬೇಡ.